ಸೊ ಈಗ ನಾವು ಮೊನ್ನೆ Rishab Shetty ಅವರು ಮತ್ತು Junior NTR ಅವರು ಬಂದಿದ್ರಲ್ಲ, ಮೂಡಗಲ್ಲು ಕೇಶವನಾಥೇಶ್ವರ ದೇವಾಲಯ, ಅಲ್ಲಿ ಹೊರಟಿದ್ದೀವಿ. ಇದು ಕೇಶವನಾಥೇಶ್ವರ ದೇವಸ್ಥಾನ ಮೂಡಗಲ್ನ ಪ್ರಧಾನ ಸ್ಥಳ ಇದು. ಈ ಮೀನುಗಳು ಯಾರಿಗೇನು ತೊಂದರೆ ಮಾಡಲ್ಲ. ನಾವು ಇಲ್ಲಿ ನಿಂತ್ಕೊಂಡ್ರೆ ಕಾಲಿಗೆ ಅವು ಬಂದು ಮುತ್ತನ್ನು ಕೊಡ್ತವೆ. ಆ ನಾಗರ ಹಾವು ಇಲ್ಲಿ ಬಂದು ಮಲ್ಕೊಂಡಿರುತ್ತೆ. ಏನು ಎತ್ತ ಅಂತ ನೋಡುವಾಗ ಒಂದು ಶಿವನ ಲಿಂಗ ಸಿಗುತ್ತೆ. ಅದೇ ಲಿಂಗ ಇಲ್ಲಿದೆ ನೋಡಿ, ಇಲ್ಲಿ ಬನ್ನಿ, ಇಲ್ಲಿದೆ ನೋಡಿ, ನೀರು ಉಕ್ಕುಕ್ಕಿ ಬರ್ತಿದೆ ನೋಡಿ, ಇದೇ ಲಿಂಗ. ಬಹುಶಃ ಈ ಲಿಂಗ ನಾವು ಸೇಮ್ ಕಾಶಿಲಿ ಹಿಂಗೆ ನೋಡ್ತೀವಿ, ಅದೇ ಲಿಂಗ ಇದು. ಇದನ್ನು ನೀವು ಹೀಗೆ ಮುಟ್ಟಬಹುದು, ಆರಾಮಾಗಿ ಮುಟ್ಟಿ ದೇವರ ದರ್ಶನವನ್ನು ಮಾಡ್ಬೋದು. ಇಲ್ಲಿ ಮುಂದ್ಗಡೆ ಒಳಗಡೆ ಹೋದರೆ ಅದು ನೇರವಾಗಿ ಕಾಶಿಗೆ ಹೋಗುತ್ತೆ ಅಂತ ಇಲ್ಲಿನ ಜನ ಹೇಳ್ತಾರೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ, ನಾವಿವತ್ತು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿದ್ದೀವಿ ನೋಡಿ. ಅದು ನಮ್ಮ ಹೆಗ್ಗದ್ದೆ ಮನೆಗೆ ಹೋಗುವಂಥ ದಾರಿ. ನೀವು ನೋಡ್ತೀರಲ್ಲ ವಿಡಿಯೋದಲ್ಲಿ Heggadde Studio, ಎಸ್, ಈ ಈ ವಟಾರದಲ್ಲೇ ಇರುವಂಥದ್ದು ಹೆಗ್ಗದ್ದೆ ಮನೆ. ಸೊ ಈಗ ನಾವು ಮೊನ್ನೆ Rishab Shetty ಅವರು ಮತ್ತು Junior NTR ಅವರು ಬಂದಿದ್ರಲ್ಲ, ಮೂಡಗಲ್ಲು ಕೇಶವನಾಥೇಶ್ವರ ದೇವಾಲಯ, ಅಲ್ಲಿ ಹೊರಟಿದ್ದೀವಿ. ಬನ್ನಿ, ಇದೇ ಮಾರ್ಗವಾಗಿ ಹೋಗಬೇಕು. ಹೆಗ್ಗದ್ದೆಯನ್ನು ದಾಟಿನೇ ಕೆರಾಡಿಗೆ ಹೋಗಬೇಕು. ಕೆರಾಡಿಗಿಂತ ಮುಂದೆ ಮೂಡಗಲ್ ಸಿಗುತ್ತೆ. ಬನ್ನಿ ಹೋಗಿ ಬರೋಣ. ನೋಡಿ ವೀಕ್ಷಕರೇ, ನೀವೆಲ್ಲ ಕಾಂತಾರ ಸಿನಿಮಾ ನೋಡಿರ್ತೀರಲ್ಲ, ಆ ಸಿನಿಮಾ ಆ್ಯಕ್ಚುಲಿ ಶೂಟ್ ಆಗಿದ್ದಿಲ್ಲೇ, ನಮ್ಮ ಮನೆಯಿಂದ ಹತ್ರ ಹತ್ರ ಒಂದು ಅರ್ಧ ಒಂದು ಕಿಲೋಮೀಟರ್ ದೂರ. ಇಲ್ಲಿ ನಿಮ್ಮ ರೋಡ್ ಕಾಣಿಸ್ತಿದೆಯಲ್ಲ, ಇಲ್ಲಿ ಒಳಗಡೆ ಒಂದು ರೋಡ್ ಕಾಣಿಸ್ತಿದೆ ನೋಡಿ, ಅದನ್ನು ತೋರಿಸಿ, ಆ ಕಡೆಯಿಂದ ತೋರಿಸಿ. ಸೊ ಇಲ್ಲಿ ಒಳಗಡೆ ಕಾಂತಾರ ಸಿನಿಮಾ ಶೂಟ್ ಆಗಿದ್ದು ಇಲ್ಲಿದೆ ನೋಡಿ. ಈ ರೋಡ್ ಇದೆಯಲ್ಲ, ಈ ರೋಡಲ್ಲಿ ಸ್ವಲ್ಪ ಮುಂದೆ ಹೋದರೆ ಒಂದು ಗದ್ದೆಗಳೆಲ್ಲ ಇದೆ, ಅಲ್ಲಿ ಶೂಟ್ ಆಗಿರುವಂಥದ್ದು. ಇಡೀ ಕಾಂತಾರ ಸಿನಿಮಾ ಶೂಟ್ ಆಗಿದ್ದು ಇಲ್ಲೇ. ಈಗ ಇನ್ನೂ ಮುಂದಕ್ಕೆ ಹೋಗ್ಬೇಕು, ಹೋಗೋಣ ಬನ್ನಿ. ಕಾಡಲ್ಲಿ ಹೋಗ್ಬೇಕು. ಮೊನ್ನೆ Junior NTR ಅವ್ರು ಬಂದಾಗ ಆ ವಿಜುವಲ್ಸ್ ಅನ್ನು ನಿಮ್ಗೆ ಏನು ತೋರಿಸ್ತಿದ್ದೀನಲ್ಲ, ಸೊ ಅದೇ ದಾರಿಲಿ ಈಗ ನಾವು ಹೋಗ್ತಾ ಇರುವಂಥದ್ದು. ಹೋಗೋಣ ಬನ್ನಿ. ನೋಡಿ ವೀಕ್ಷಕರೇ, ಇದೇ ಪಶ್ಚಿಮ ಘಟ್ಟದ ತಪ್ಪಲ್ನಲ್ಲಿರುವಂತಹ ಕೇಶವನಾಥೇಶ್ವರ ದೇವಾಲಯ ಮೂಡುಗಲ್ಲು. ಈ ಮೂಡುಗಲ್ಲು ಪ್ರದೇಶ ಇದೆಯಲ್ಲ, ಇಲ್ಲಿ ಇದುವರೆಗೂ ಕೂಡ ಕರೆಂಟ್ ಇಲ್ಲ. ಇಲ್ಲಿ ತುಂಬ ಕಡಿಮೆ ಇರುವಂಥದ್ದು ಜನ. ಇಲ್ಲಿ ಈಗ ಸುಮಾರು ಜನ ಬಿಟ್ಟೇ ಹೋಗಿದ್ದಾರೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ಬಿಟ್ಟು ಹೋಗಿದ್ದಾರೆ. ನೋಡಿ, ಈ ಗದ್ದೆಗಳೆಲ್ಲ ಇದು ಇಲ್ಲಿ ಸಾಗುವಳಿಗಳನ್ನು ಮಾಡ್ತಾರೆ. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಸುಮಾರು ಒಂದು ಮೂವತ್ತು ನಲವತ್ತು ಅಡಿ ಮುಂದಕ್ಕೆ ನಿಮಗೆ ಗುಹೆ ಸಿಗುತ್ತೆ. ಬನ್ನಿ ಒಳಗಡೆ ತೋರಿಸ್ತೀನಿ ನಾನು. ಇಲ್ಲಿಗೆಲ್ಲ ನಾವು ತುಂಬ ಚಿಕ್ಕವರಿರುವಾಗಿಂದನೂ ಬರ್ತಿದ್ವಿ. ಇಲ್ಲಿ ಅಮಾವಾಸ್ಯೆ, ಎಳ್ಳಮಾವಾಸ್ಯೆ ತುಂಬ ಫೇಮಸ್ ಆಗಿರುವಂಥದ್ದು. ಇದು ವೀರಭದ್ರ ದೇವರು. ವೀರಭದ್ರ ದೇವರು ಇಲ್ಲಿ ಒಂಥರ ಈ ಕ್ಷೇತ್ರಪಾಲ ದೇವರು ಇರುತ್ತಲ್ಲ, ಅದೇ ರೀತಿ ಪ್ರಾಮುಖ್ಯತೆಯನ್ನು ಇರುವಂಥ ಒಂದು ದೇವರು. ಇಲ್ಲಿ ವ್ಯಾಘ್ರ ತುಂಬ ವಿಶೇಷ ನಮ್ಮ ಊರಲ್ಲಿ. ಯಾಕಂತ ಹೇಳಿದ್ರೆ ನಿಮಗೆ ನಾವೇನು ರೋಡನ್ನು ತೋರಿಸಿದ್ವಿ ಬರಬೇಕಾದ್ರೆ, ಆ ರೋಡ್ ಇದೆಯಲ್ಲ ಅದನ್ನು ಇಲ್ಲಿನ ಗ್ರಾಮಸ್ಥರೆಲ್ಲ ಸೇರಿ ಒಂದಿಷ್ಟು ಕಟ್ ಮಾಡಬೇಕು, ಅಂದರೆ ರೋಡನ್ನು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಲ್ಲ ಅಂದರೆ ಹುಲಿ ಬಂದು ಕೂಗುತ್ತೆ ಅನ್ನುವಂಥ ಪ್ರತೀತಿ ಇದೆ. ಅದು ಕೂಗಿರೋದನ್ನು ಕೇಳಿಸ್ಕೊಂಡಿರುವಂಥ ವ್ಯಕ್ತಿಗಳು ಇಲ್ಲಿದ್ದಾರೆ ಅಂತ ನಮ್ಮ ಹಿರಿಯರು ಹೇಳಿರುವಂಥದ್ದನ್ನು ನಾನು ಕೇಳಿದ್ದೆ. ನೀವು ಒಳಗಡೆ ನೋಡಿದ್ರೆ ನಿಮಗೆ ಹುಲಿ ದೇವರು ಕಾಣಿಸುತ್ತೆ ನೋಡಿ, ಮತ್ತು ಹಾಯ್ಗುಳಿ ದೇವರು ಕೂಡ ಇದೆ. ಬನ್ನಿ ಈಗ ನಿಮ್ಮನ್ನು ಗುಹೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಗುಹೆ ಒಳಗಡೆ ಹೋಗೋ ಮುಂಚೆ ಇಲ್ಲಿ ವನದುರ್ಗಾ ದೇವಿ ಇದೆ. ಸುಮಾರು ಮುನ್ನೂರು ವರ್ಷಗಳ ಹಿಂದಿನ ದೇವರು ಅಂತ ನಮ್ಮ ಭಟ್ರು ಹೇಳೋದನ್ನು ನಾನು ಕೇಳಿಸ್ಕೊಂಡಿದ್ದೆ. ಜೊತೆಗೆ ಇಲ್ಲಿ ಆಂಜನೇಯ ಇದು, ಇದೆಲ್ಲ ಹಿಂದಿನ ಅಂದರೆ ಒಂದು ಇನ್ನೂರು ಮುನ್ನೂರು ವರ್ಷದ ಹಿಂದೆ ಜನ ಇಲ್ಲಿ ಪೂಜೆ ಮಾಡ್ಕೊಂಡಿದ್ರಂತೆ. ಆನಂತರ ಅವ್ರು ಬಿಟ್ಟು ಹೋಗಿದ್ರು. ಇತ್ತೀಚೆಗೆ ಜ್ಯೋತಿಷ್ಯದಲ್ಲಿ ಕೆಲವೊಂದು ಪ್ರಶ್ನೆಗಳನ್ನಿಟ್ಟಾಗ ಈ ಈ ದೇವರು ಇಲ್ಲಿರೋದು ಕಾಣಿಸ್ಕೊಂಡು ಇದು ಸಿಕ್ಕಿರುವಂಥ ಮೂರ್ತಿ ಅಂತ ಇಲ್ಲಿನ ಅರ್ಚಕರು ಹೇಳ್ತಾರೆ. ಆ ಕುಟುಂಬಸ್ಥರು ಯಾರ್ಯಾರು ಪೂಜೆ ಮಾಡ್ತಾ ಇದ್ರಲ್ಲ, ಸೊ ಅವರು ಅಲ್ಲಿ ಎಲ್ಲೋ ಪ್ರಶ್ನೆ ಕೇಳಿದಾಗ ನಿಮ್ಮ ದೇವರು ಇಂಥಲ್ಲಿದೆ ಅಂತ ಹೇಳಿ ಅವರು ಹುಡ್ಕೊಂಡು ಬಂದು ಇಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿ ಇವತ್ತಿಗೂ ಕೂಡ ಇಲ್ಲಿ ಬಂದು ಪೂಜೆಯನ್ನು ಮಾಡಿ ಹೋಗ್ತಾರೆ. ಯಾಕಂದರೆ ದೇವರನ್ನು ತಗೊಂಡು ಹೋಗಿಲ್ಲ, ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬನ್ನಿ, ಇದು ಕೇಶವನಾಥೇಶ್ವರ ದೇವಸ್ಥಾನ ಮೂಡುಗಲ್ನ ಪ್ರಧಾನ ಸ್ಥಳ ಇದು. ಈ ಗುಹೆ ಇದೆಯಲ್ಲ, ಇದನ್ನ ದೇವನಿರ್ಮಿತ ಗುಹೆ ಅಂತ ಕರಿತೀವಿ ನಾವು. ದೇವರೇ ನಿರ್ಮಿಸಿರುವಂಥದ್ದು, ಪ್ರಕೃತಿ ದತ್ತವಾಗಿ ಇಲ್ಲಿ ನಾವೆಲ್ಲ ಹಿರಿಯರು, ನಮ್ಮ ಹಿರಿಯರು ಏನು ನೋಡಿದ್ದಾರೆ ಅವತ್ತಿನಿಂದನೂ ಇದು ಹೀಗೇ ಇದೆ ಅನ್ನುವಂಥದ್ದು ಒಂದು ಪ್ರತೀತಿ. ಇಲ್ಲಿ ನೀವು ಒಳಗಡೆ ಬಂದು ನೋಡಿದ್ರೆ ನೋಡಿ, ಇಲ್ಲಿ ಸುಮಾರು ಮೀನುಗಳಿದ್ದಾವೆ. ದುಡ್ಡನ್ನು ಹಾಕ್ತಾ ಇರ್ತಾರೆ ಇಲ್ಲಿ ಬಂದಿರುವಂಥ ಭಕ್ತಾದಿಗಳು. ಈ ಮೀನುಗಳು ಯಾರಿಗೆ ಏನು ತೊಂದರೆ ಮಾಡಲ್ಲ. ನಾವು ಇಲ್ಲಿ ನಿಂತ್ಕೊಂಡ್ರೆ ಕಾಲಿಗೆ ಅವು ಬಂದು ಮುತ್ತನ್ನು ಕೊಡ್ತವೆ. ಜೊತೆಗೆ ಒಂದು ಮೀನಿಗೆ ಇಲ್ಲಿ ಮೂಗುತಿಯನ್ನು ಸುರಿದಿದ್ದಾರೆ ಅನ್ನುವಂಥ ಪ್ರತೀತಿ ಇದೆ. ಆ ಮೀನು ವರ್ಷದ ಒಂದು ದಿನ ಎಳ್ಳಮಾವಾಸ್ಯೆ ದಿನ ಬರುತ್ತೆ ಅನ್ನುವಂಥ ಪ್ರತೀತಿ ಇದೆ. ಇಲ್ಲಿ ನಿಮಗೆ ಬಲಗಡೆಯಲ್ಲಿ ನಾಗದೇವರ ಗುಡಿ ಕೂಡ ಇದೆ ಚಿಕ್ಕದಾಗಿ. ನೀವು ಮೊನ್ನೆ ಏನು ವಿಡಿಯೋದಲ್ಲಿ ನೋಡಿದಿರಾ, ಅದು Junior NTR ಅವರು ಬಂದರು ನೋಡಿ, Rishab Shetty ಅವರೆಲ್ಲ ಬಂದ್ರಲ್ಲ, ಸೊ ಅದೇ ಇದೇ ಮಾರ್ಗವಾಗಿ ಹಿಂಗೆ ಬಂದಿರುವಂಥದ್ದು. ಈಗ ಒಳಗಡೆ ಹೋಗೋಣ ನೋಡಿ. ಈ ಗುಹೆಯನ್ನು ಪ್ರತಿಯೊಬ್ಬರು ನೋಡ್ಬೇಕು. ಇದನ್ನ ನಮ್ಮ ಕರ್ನಾಟಕದ ಕೇದಾರನಾಥ ಅಂತಾನೂ ಕೂಡ ಹೇಳಬಹುದು ಅಂತ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಎತ್ತರದಲ್ಲಿದೆ. ನೀವು ಪಂಚೆ ಎಲ್ಲ ಉಟ್ಕೊಂಡು ಬಂದರೆ ಒಳ್ಳೇದು, ಇಲ್ಲ ಪ್ಯಾಂಟ್ ಹಾಕೋ ಬಂದರೆ ಖಾಲಿ ಪೂರ್ತಿ ಒದ್ದೆ ಆಗುತ್ತೆ. ಬನ್ನಿ ಒಳಗಡೆ ಬನ್ನಿ ನೋಡಿ. ಈ ಗುಹೆ ಮುಂಚೆಯಿಂದನೂ ಹಿಂಗೆ ಇತ್ತು. ಇಲ್ಲಿ ಮುಂದ್ಗಡೆ ಒಳಗಡೆ ಹೋದರೆ ಅದು ನೇರವಾಗಿ ಕಾಶಿಗೆ ಹೋಗುತ್ತೆ ಅಂತ ಇಲ್ಲಿನ ಜನ ಹೇಳ್ತಾರೆ. ಯಾಕೆ ಕಾಶಿಗೆ ಹೋಗುತ್ತೆ ಅಂತ ಹೇಳಿದ್ರೆ ಅದು ಶಿವನ ಸಾನ್ನಿಧ್ಯ ಆಗಿದೆ. ಜೊತೆಗೆ ಇಲ್ಲಿ ಹಬ್ಬ ಆದ ದಿನ ಇಲ್ಲಿ ಏನು ನೀರಿದೆ, ಆ ನೀರು ಕಾಶಿಯಿಂದ ಬರುತ್ತೆ, ಮತ್ತು ಆ ನೀರು ಹರಿದು ಹಿಂಗೆ ಹೊರಗಡೆ ಹೋಗುತ್ತೆ ಅನ್ನುವಂಥ ಪ್ರತೀತಿ ಕೂಡ ಇದೆ. ಇಲ್ಲಿ ಒಂದು ಐದು ವರ್ಷದ ಹಿಂದೆ ಒಂದು ಉತ್ಖನನ ನಡೆಯುತ್ತೆ. ಉತ್ಖನನ ಅಂತ ಹೇಳಿದ್ರೆ ಈ ಈ ಜಾಗ ಒಂದಿಷ್ಟು ಕೆಸರು ಏನಾಗಿರುತ್ತೆ ಅದನ್ನ ಎತ್ತೋ ಪ್ರಯತ್ನ ಆಗುತ್ತೆ. ಆ ಸಂದರ್ಭದಲ್ಲಿ ಶಿವನ ಲಿಂಗ ಸಿಗುತ್ತೆ. ಇಲ್ಲಿ ಒಂದು ಉದ್ದನೆಯ ನಾಗರ ಹಾವು ಸಿಗುತ್ತೆ. ಜೊತೆಗೆ ಆ ನಾಗರ ಹಾವು ಇಲ್ಲಿ ಬಂದು ಮಲ್ಕೊಂಡಿರುತ್ತೆ. ಏನು ಎತ್ತ ಅಂತ ನೋಡುವಾಗ ಒಂದು ಶಿವನ ಲಿಂಗ ಸಿಗುತ್ತೆ. ಅದೇ ಲಿಂಗ ಇಲ್ಲಿದೆ ನೋಡಿ, ಇಲ್ಲಿ ಬನ್ನಿ, ಇಲ್ಲಿದೆ ನೋಡಿ, ನೀರು ಉಕ್ಕುಕ್ಕಿ ಬರ್ತಿದೆ ನೋಡಿ, ಇದೇ ಲಿಂಗ. ಬಹುಶಃ ಈ ಲಿಂಗ ನಾವು ಸೇಮ್ ಕಾಶಿಲಿ ಹಿಂಗೆ ನೋಡ್ತೀವಿ, ಅದೇ ಲಿಂಗ ಇದು. ಇದನ್ನು ನೀವು ಹೀಗೆ ಮುಟ್ಟಬಹುದು, ಮುಟ್ಟಿದ್ರೆ ಏನಾಗಲ್ಲ, ಮುಟ್ಬೋದು, ಆರಾಮಾಗಿ ಮುಟ್ಟಿ ದೇವರ ದರ್ಶನವನ್ನು ಮಾಡ್ಬೋದು. ಎಸ್, ಈ ಈ ತ್ರಿಶೂಲ ಕೂಡ ಇಲ್ಲಿರುತ್ತೆ. ಇದನ್ನು ನಾವು ಸರಿಸುಮಾರು ಮೂರು ವರ್ಷಗಳ ಹಿಂದೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಕವರೇಜ್ ಮಾಡಿದ್ವಿ. ಆಗ ಅಷ್ಟು ಬೆಳಕಿಗೆ ಬಂದಿರಲಿಲ್ಲ. ಇತ್ತೀಚೆಗೆ Rishab Shetty ಅವರ ಊರಾದ್ರಿಂದ, ಆಮೇಲೆ ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಇದರ ವೀಡಿಯೋಸ್ಗಳನ್ನು ಮಾಡಿರೋದ್ರಿಂದ ಸುಮಾರು ಈಗ ಐತಿಹ್ಯವನ್ನು ಜನ ನೋಡ್ತಾರೆ. ಸಿಕ್ಕಾಪಟ್ಟೆ ಜನ ಕೊಲ್ಲೂರು ಇರ್ಬೋದು, ಮಾರಣಕಟ್ಟೆ ಇರ್ಬೋದು, ಅಲ್ಲಿಗೆಲ್ಲ ಬಂದವರು ಇಲ್ಲಿಗೆ ಬರ್ತಾರೆ. ಸೊ ನಾವು ಫ್ಯಾಮಿಲಿ ಜೊತೆ ಬಂದಿದ್ದೀವಿ, ನೀವು ಫ್ಯಾಮಿಲಿ ಜೊತೆಗೆ ಬನ್ನಿ, ಸಖತ್ತಾಗಿರುತ್ತೆ. ನೋಡಿ, ಇಲ್ಲೂ ಒಂದು ನಂದಿ ವಿಗ್ರಹ ಇದೆ, ಆ ಕಡೆ ಇದೆ ನೋಡಿ, ಅಲ್ಲಿ ಅಲ್ಲೂ ಒಂದು ಶಿವನ ಲಿಂಗ ಇದೆ. ಸೊ ಮೀನುಗಳು ನಿಮಗೆ ಕಾಲಡಿಯೆಲ್ಲ ಸಿಗ್ತಾ ಇರ್ತವೆ, ಆ ಕಡೆ ಈ ಕಡೆ ಓಡಾಡ್ತಿರ್ತವೆ. ಇದು ಕೇಶವನಾಥೇಶ್ವರನ ಸನ್ನಿಧಾನ ಇದು ನೋಡಿ. ಇಲ್ಲಿ ಇಲ್ಲಿ ಪ್ರತಿದಿನ ಈಗ ಪೂಜೆಗಳು ನಡೀತಾ ಇರುತ್ತೆ. ಬೆಳಿಗ್ಗೆ ಬಂದರೆ ಒಳ್ಳೆಯದು, ಭಟ್ರು ಇರ್ತಾರೆ ಇಲ್ಲಿ, ಪೂಜೆಯನ್ನು ಮಾಡಿ ಕೊಡ್ತಾರೆ. ಬಹಳ ವರ್ಷಗಳ ಹಿಂದೆ ಒಬ್ಬ ಶ್ರೀಮಂತ ವ್ಯಕ್ತಿ, ಶ್ರೀಮಂತ ಅನ್ನೋದಕ್ಕಿಂತ ಆತನಿಗೆ ಗದ್ದೆಗಳೆಲ್ಲ ಇತ್ತು, ಆತ ಸಾಗುವಳಿಯನ್ನು ಮಾಡ್ತಿದ್ನಂತೆ. ಆತ ಸಾಗುವಳಿ ಮಾಡಿದಾಗ ಪ್ರತಿ ಸಲ ಮಾಡಿದಾಗ ಬೆಳೆ ಏನೋ ಬಂದೊಂದು ತಿನ್ಕೊಂಡು ಹೋಗೋದಂತೆ. ಇದೇನು ಅಂತ ನೋಡಬೇಕು ಅಂತ ಆತ ಒಂದಿನ ರಾತ್ರಿಡೀ ಇಲ್ಲಿ ಕೂತ್ಕೊಂಡು ನೋಡಿದಾಗ ಒಂದು ದನ ಬಂದು ಮೇಯ್ಕೊಂಡು ಬೆಳೆ ಎಲ್ಲ ಹಾಳು ಮಾಡ್ತಾ ಇತ್ತಂತೆ. ಆತ ಆ ದನವನ್ನ ಇದೇ ನನ್ನ ಬೆಳೆ ಹಾಳು ಮಾಡ್ತಿದೆ ಅಂತ ಹೇಳಿ ಅಟ್ಟಿಸ್ಕೊಂಡು ಹೋದಾಗ ಆ ದನ ಇದೇ ಮಾರ್ಗವಾಗಿ ಹಿಂಗೆ ಒಳಗಡೆ ಹೋಗುತ್ತಂತೆ. ಅವನು ಅದನ್ನು ಬಿಡೋದಿಲ್ಲ, ಅಟ್ಟಿಸ್ಕೊಂಡು ಒಳಗಡೆ ಹೋದಾಗ ಅದು ಅದೃಶ್ಯವಾಗಿ ಹೋಗುತ್ತೆ, ಅಂದರೆ ಮಾಯವಾಗಿ ಹೋಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಈತ ಅದು ಹೋಯ್ತಲ್ಲ, ನಾನು ವಾಪಸ್ ಹೋಗ್ಬೇಕಲ್ಲ ಅಂತ ಹೇಳಿ ವಾಪಸ್ ಬಂದಾಗ ಅವನಿಗೆ ದಾರಿನೇ ಸಿಗೋದಿಲ್ಲ. ಹೆಂಗೆ ವಾಪಸ್ ಹೊರಗಡೆ ಹೆಂಗೆ ಹೋಗೋದು ಅಂತ ತುಂಬ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಹೆಂಗ ಹೆಂಗೇನು ಮಾಡಿದ್ರು ಕೂಡ ಅವನಿಗೆ ದಾರಿ ಸಿಗಲ್ಲಂತೆ. ಆ ಸಂದರ್ಭದಲ್ಲಿ ಆತ ದೇವರ ಸ್ಮರಣೆಯನ್ನು ಮಾಡ್ತಾ ಸುಮ್ಮನೆ ಕೂತ್ಕೊಂಡು ಬಿಡ್ತಾನೆ. ಆಗ ಒಂದು ಬೆಳಕು ಕಾಣಿಸುತ್ತಂತೆ ಅಲ್ಲಿ. ಸೊ ಹೊರಗಡೆಯಿಂದ ಒಂದು ಜ್ಯೋತಿ ಕಾಣಿಸುತ್ತೆ, ಇದೇ ನಿನ್ನ ಮಾರ್ಗ ಅಂತ ಅದು ತೋರಿಸ್ದ ಹಂಗಿರುತ್ತೆ ಅಂತ ಹೇ ಇಲ್ಲಿನ ಒಂದು ಸ್ಥಳ ಪುರಾಣ ಹೇಳುತ್ತೆ. ಅನಂತರ ಆತ ಬೆಳಕು ನೋಡಿ ಏನು ಹೊರಗಡೆ ಬರ್ತಾನೆ, ದಾರಿ ಸಿಗುತ್ತೆ. ಇಲ್ಲಿ ಸುತ್ತ ಆತನ ಜಮೀನಿತ್ತಂತೆ, ಅದನ್ನ ದೇವರಿಗೆ ಬಿಟ್ಬಿಡ್ತಾನಂತೆ. ದೇವರಿಗೆ ಉಂಬಳಿ ಬಿಡೋದು ಅಂತ ಹೇಳ್ತಾರೆ, ಅದನ್ನ ಬಿಟ್ಬಿಡ್ತಾನಂತೆ. ಜೊತೆಗೆ ನೋಡಿ, ಇಲ್ಲಿ ಬೇಸಿಗೆಯ ಸಂದರ್ಭ ನೀರು ಸ್ವಲ್ಪ ಕಡಿಮೆ ಆಗುತ್ತೆ. ಎಲ್ಲೂ ಕೂಡ ನೀರು ಸಿಗದೇ ಇದ್ದಾಗ ಇಲ್ಲೆಲ್ಲ ಹುಲಿ ಚಿರತೆಗಳೆಲ್ಲ ಬರ್ತವೆ. ಇಲ್ಲಿ ಕೆಳಗೆ ಬಂದು ಇಲ್ಲಿ ನೀರು ಕುಡ್ಕೊಂಡು ಹೋಗ್ತವೆ. ಇಲ್ಲಿ ಅನೇಕ ಹಾವುಗಳು ಕೂಡ ಇದೆ ಅಂತ ಹೇಳ್ತಾರೆ. ಆದರೆ ಎಲ್ಲೂ ಕೂಡ ಯಾರಿಗೂ ತೊಂದರೆಯನ್ನು ಮಾಡೋದಿಲ್ಲ ಅವು. ಈ ಹುಲಿ ಬಂದು ಇಲ್ಲಿ ನೀರು ಕುಡ್ಕೊಂಡು ಹೋದರೂ ಕೂಡ ಏನು ತೊಂದರೆ ಮಾಡೋದಿಲ್ಲ. ಸೊ ಆದ್ದರಿಂದ ನೀವು ಕಾಡಲ್ಲಿ ಬರಬೇಕು, ಹೆದರಿಕೆ ಆಗುತ್ತೆ ಅನ್ನೋ ಭಯ ಎಲ್ಲ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೇರವಾಗಿ ನೀವು ಇಲ್ಲಿಗೆ ಬಂದು ಕೇಶವನಾಥೇಶ್ವರನ ದರ್ಶನ ಮಾಡಿಕೊಂಡು ಹೋಗ್ಬೋದು. ಶಿವ ಇಲ್ಲಿ ಬಂದು ಧ್ಯಾನ ಮಾಡಿದ್ರು ಅನ್ನುವಂಥ ಪ್ರತೀತಿ ಕೂಡ ಇದೆ. ಜೊತೆಗೆ ಎದುರುಗಡೆ ಒಂದು ಅಶ್ವತ್ಥ ಮರ ಇದೆ. ಆ ಮರದಿಂದ ನೇರವಾಗಿ ಇಲ್ಲಿಗೆ ಬೆಳಕು ಬರುತ್ತೆ ಅನ್ನುವಂಥ ಪುರಾಣ ಕಥೆಗಳಲ್ಲೂ ಕೂಡ ಅದರ ಉಲ್ಲೇಖಗಳಿವೆ. ನೋಡಿ, ಇದೇ ಕೇಶವನಾಥನ ದರ್ಶನ. ಅಲ್ಲಿ ಮುಂದ್ಗಡೆ ನೀವು ಕಾಣಿಸಿದ್ರೆ ಅಲ್ಲಿ ಒಂದು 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 ಗುಹೆಯ ಒಂದು ಹೋಲ್ ಕಾಣಿಸುತ್ತೆ ನಿಮ್ಮ ಮುಂದ್ಗಡೆ. ಅದು ಇಲ್ಲಿ ಕ್ಯಾಮ್ರಾದಲ್ಲಿ ಕವರೇಜ್ ಆಗುತ್ತೆ ಅಲ್ಲೋ ಗೊತ್ತಿಲ್ಲ. ಅದರಲ್ಲಿ ಒಳಗಡೆ ಹೋದರೆ ಕಾಶಿಗೆ ಹೋಗ್ತಾರೆ ಅನ್ನುವಂಥ ಒಂದು ಪ್ರತೀತಿ ಕೂಡ ಇದೆ. ನೀವು ಅಲ್ಲಿ ತಿರುಗಿ ನೋಡಿದ್ರೆ ನೋಡಿ, ಈಗ ಸದ್ಯಕ್ಕೆ ಒಂದಿಷ್ಟು ಜನ ಇಲ್ಲಿ ಬರ್ತಿದ್ದಾರೆ ಸಿಕ್ಕಾಪಟ್ಟೆ. ಈಗ ಸಂಜೆ ಆರು ಗಂಟೆ ಸಮಯ, ಆರು ಗಂಟೆಯಲ್ಲೂ ಇಲ್ಲಿ ಜನ ಬರ್ತಾರೆ. ಬಂದು ದೇವರ ದರ್ಶನವನ್ನು ಮಾಡ್ಕೊಂಡು ಹೋಗ್ತಾರೆ. ನೀರಲ್ಲೇ ನಿಂತು ದರ್ಶನವನ್ನು ಮಾಡ್ಕೋಬೇಕು. ಇದು ನಾವು ಕಂಡಂತೆ ಮೂಡುಗಲ್ಲು ಮತ್ತು ಇಲ್ಲಿನ ಸ್ಥಳ ಪುರಾಣ. ಇನ್ನೂ ಒಂದಿಷ್ಟು ಕಥೆಗಳಿದೆ. ಸೊ ಅದನ್ನು ಮುಂದೆ ಯಾವಾಗಾದರೂ ಅರ್ಚಕರು ಸಿಕ್ಕಿದ್ರೆ, ಇವತ್ತು ನನಗೆ ಸಿಗಲಿಲ್ಲ ಅವರು, ಹಾಗಾಗಿ ಅವರೇ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟು ಕಥೆಯನ್ನು ನಿಮಗೆ ತಿಳಿಸೋ ಪ್ರಯತ್ನ ಆಗಿದೆ. ಬನ್ನಿ, ಈಗ ನೀವು ಕೂಡ ಕೇಶವನಾಥನ ದರ್ಶನವನ್ನು ಮಾಡ್ಕೊಳ್ಳಿ. ಸೊ ಬಹಳ ಸುಂದರವಾದ ದೇವಾಲಯ, ಗುಹೆಯ ಒಳಗಡೆ ಇರುವಂಥ ದೇವಾಲಯ. ಬಹುಶಃ ಇಲ್ಲಿಗೆ ಬಂದು ನೀವು ಏನು ಮನಸ್ಸೋ ಇಚ್ಛೆ ಬೇಡ್ಕೊತೀರಾ, ನಿಮ್ಮ ಎಲ್ಲ ಕನಸುಗಳು ಆಸೆಗಳು ಈಡೇರೋದಕ್ಕೆ, ಒಂದು ದೇವರ ದರ್ಶನವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನಿಮಗೆ ದೇವರ ದರ್ಶನ, ಅದರಲ್ಲೂ ಕೇಶವನಾಥನ ದರ್ಶನವನ್ನು ಗುಹೆ ಒಳಗಡೆ ಬಂದು ಮಾಡ್ತಿರೋದಕ್ಕೆ ನಮಗೂ ಕೂಡ ತುಂಬ ಖುಷಿ ಇದೆ. ಸೊ ಸಾಧ್ಯವಾದರೆ ನೀವು ಕೂಡ ಬನ್ನಿ. ಒಂದು ಲೊಕೇಶನನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ.